Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಕರ್ತನಲ್ಲಿ ಪ್ರೀತಿಯುಳ್ಳ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೆ ಮತ್ತು ಸೇವಕರಿಗೆ ಯೇಸುವಿನ ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಪ್ರಿಯರೇ, ನಿಮ್ಮೆಲ್ಲರನ್ನೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಆಶೀರ್ವದಿಸಲಿ ಎಂಬುದಾಗಿ ನಾವು ಪ್ರಾರ್ಥಿಸುವರಾಗಿದ್ದೇವೆ. ಈ ದಿನದ ಒಂದು ಚಿಂತನೆಗಾಗಿ ಒಂದು ಸಂದೇಶವನ್ನು ಧ್ಯಾನ ಮಾಡೋಣ. ಕೀರ್ತನೆಗಳ ಪುಸ್ತಕ 18ನೇ ಅಧ್ಯಾಯ 1ನೇ ವಚನ ಹೀಗೆ ಹೇಳ್ತದೆ: ನನ್ನ ಬಲವಾಗಿರುವ ಯೆಹೋವನೇ, ನಿನ್ನಲ್ಲಿಯೇ ಮಮತೆ ಇಡುತ್ತೇನೆ. ಇದನ್ನು NKJV ಬೈಬಲಲ್ಲಿ ನಾವು ನೋಡುವಾಗ ಏನಂತ ಹೇಳ್ತಾರೆ? "I will love you, O Lord, my strength" ಎಂಬುದಾಗಿ. ದೇವರಿಗೆ ಸ್ತೋತ್ರವಾಗಲಿ. ಇಲ್ಲಿ ಈ ಕೀರ್ತನೆಯಲ್ಲಿ ನಾವು ನೋಡುವಾಗ ದಾವೀದನು ಎಲ್ಲ ಯುದ್ಧಗಳಲ್ಲಿ ಆತನು ಜಯಶಾಲಿಯಾಗಿ ಬರುವುದಕ್ಕೆ ಕಾರಣ ಆತನು ದೇವರಲ್ಲಿಟ್ಟಿರುವಂಥ ಒಂದು ಮಮತೆಯಾಗಿದೆ. ಆ ಮಮತೆ ಏನೆಂಬುದಾಗಿ ನಾವು ನೋಡೋದಾದರೆ, ಅವನು ದೇವರನ್ನು ಯಥಾರ್ಥವಾಗಿ ಪ್ರೀತಿಸುವಂಥ ಒಬ್ಬ ಮನುಷ್ಯನಾಗಿದ್ದನು, ಭಕ್ತನಾಗಿದ್ದನು ಪ್ರಿಯರೇ. ಆದ್ದರಿಂದ ಅವನು ಎಲ್ಲ ಯುದ್ಧಗಳಲ್ಲಿಯೂ ಅವನು ಏನು ಮಾಡ್ತಾನೆ, ದೇವರ ಸಹಾಯದಿಂದ ಜಯವನ್ನು ಹೊಂದಿಕೊಳ್ಳುವನಾಗಿದ್ದನು ಪ್ರಿಯರೇ. ಇದೇ ಒಂದು ಕೀರ್ತನೆ ನಾವು 2 ಸಮುವೇಲನ ಪುಸ್ತಕ 22ನೇ ಅಧ್ಯಾಯದಲ್ಲಿ ದಾವೀದನು ಆ ಒಂದು ಜಯವನ್ನು ದೇವರಿಗೆ ಗಾನ ಮಾಡುವುದನ್ನು, ದೇವರಿಗೆ ಒಂದು ಜಯಧ್ವನಿಯಾಗಿ ಅದನ್ನು ಹಾಡುವುದನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಆದ್ದರಿಂದ ಇಲ್ಲಿ ನಾವು ನೋಡ್ತೇವೆ ಪ್ರಿಯರೇ, ಆತ್ಮಿಕ ಯುದ್ಧದಲ್ಲಿರುವಂಥ ಹೊಸ ಒಡಂಬಡಿಕೆಯ ಭಕ್ತರು, ಮಕ್ಕಳು ಆದಂಥ ನಾವುಗಳು ದಾವೀದನ ಜೀವಿತದಲ್ಲಿ ಅವನ ಒಂದು ಯುದ್ಧಗಳಲ್ಲಿ ಜಯ ಹೊಂದುವಂಥ ಒಂದು ರಹಸ್ಯ ಏನಾಗಿತ್ತು ಎಂಬುದಾಗಿ ನಾವು ನೋಡೋದಾದರೆ, ಅವನು ಕರ್ತನನ್ನು ಯಥಾರ್ಥವಾಗಿ ಪ್ರೀತಿಸುವವನು ಆಗಿದ್ದನು ಪ್ರಿಯರೇ. ಆದ್ದರಿಂದ ಅವನನ್ನು ಎಲ್ಲ ಯುದ್ಧಗಳಲ್ಲಿಯೂ ಅವನನ್ನು ಏನು ಮಾಡಿದರು? ದೇವರು ಜಯಶಾಲಿಗಳನ್ನಾಗಿ ಮಾಡಿದರು. ಅವನು ತಪ್ಪು ಮಾಡಿದಾಗ ಕೆಲವೊಂದು ಬಾರಿ ದೇವರೇ ಅವನನ್ನು ಸೋಲಿಸುವುದಕ್ಕೆ ಒಪ್ಪಿಸಿಕೊಟ್ಟಿರುವುದನ್ನು ನಾವು ನೋಡ್ತೇವೆ ಪ್ರಿಯರೇ. ಆದ್ದರಿಂದ ಇಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ ಪ್ರಿಯರೇ, ನಾವು ಹೊಸ ಒಡಂಬಡಿಕೆಯಲ್ಲಿ ಇನ್ನೂ ಒಂದು ಸೂಕ್ಷ್ಮವಾದ ಆತ್ಮಿಕ ಯುದ್ಧಗಳಲ್ಲಿ ನಾವು ಇದ್ದೇವೆ ಪ್ರಿಯರೇ. ಹಳೆ ಒಡಂಬಡಿಕೆ ಭೌತಿಕವಾದ ಯುದ್ಧಗಳಲ್ಲಿ ಇರುವುದನ್ನು ನಾವು ನೋಡ್ತೇವೆ. ದೇವರ ಭಕ್ತರು ದೇವರನ್ನು ಆತುಕೊಂಡು, ಪ್ರೈಸ್ ಗಾಡ್, ಅನೇಕ ಯುದ್ಧಗಳಲ್ಲಿ ಜಯ ಸಾಧಿಸಿರುವಂಥದ್ದನ್ನು ನಾವು ನೋಡ್ತೇವೆ. ಅದು ಅವರ ಪರಾಕ್ರಮದಿಂದಲ್ಲ, ಅದು ಅವರ ಬಲದಿಂದಲ್ಲ, ಅದು ಅವರ ಸೈನ್ಯದಿಂದಲ್ಲ, ಅದು ಸೇನಾಧೀಶ್ವರನಾದ ಯೆಹೋವನಿಂದಲೇ ಆಗಿದೆ ಪ್ರಿಯರೇ. ಆದರೆ ಇಂದು ಹೊಸ ಒಡಂಬಡಿಕೆಯ ಭಕ್ತರಾದಂಥ ನಾವು ಮೊದಲನೇದಾಗಿ ಶರೀರ, ಪಾಪ, ಲೋಕ, ಮತ್ತು ಆಕಾಶ ಮಂಡಲದಲ್ಲಿರುವಂಥ ದುರಾತ್ಮ ಸೈನ್ಯಗಳು, ಇವೆಲ್ಲವುಗಳ ಮೇಲೆ ನಾವು ಹೋರಾಡುವಂಥವರಾಗಿದ್ದೇವೆ ಪ್ರಿಯರೇ. ಆದ್ದರಿಂದ ನಾವು ಈ ಹೋರಾಟದಲ್ಲಿ ಜಯದ ಜೀವಿತವನ್ನು ನಾವು ಹೊಂದಬೇಕಾದರೆ ನಾವು ಮೊದಲನೇದಾಗಿ ದಾವೀದನ ಹಾಗೆ ನಾವು ದೇವರನ್ನು ಯಥಾರ್ಥವಾಗಿ ಪ್ರೀತಿಸುವವರಾಗಿರಬೇಕು. ಆದ್ದರಿಂದ ಕರ್ತನಾದ ಯೇಸು ಕ್ರಿಸ್ತ ಹೇಳಿದರು, ನನ್ನನ್ನು ಪ್ರೀತಿಸುವವನೇ ಏನು ಮಾಡ್ತಾನೆ, ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆಯುತ್ತಾನೆ, ಅವನಿಗೆ ಒಬ್ಬ ಸಹಾಯಕನನ್ನು ಕೊಡುವೆನು. ಆ ಸಹಾಯಕನು ಯಾರಂದರೆ ಪರಿಶುದ್ಧಾತ್ಮ ದೇವರೇ ಎಂಬುದಾಗಿ ನಾವು ಯೋಹಾನನ ಬರೆದ ಸುವಾರ್ತೆಯಲ್ಲಿ ನಾವು ನೋಡ್ತೇವೆ ಪ್ರಿಯರೇ, 14ನೇ ಅಧ್ಯಾಯದಲ್ಲಿ. ಅದೇ ರೀತಿಯಾಗಿ ಅಪೋಸ್ತಲರು ಯೆರೂಸಲೇಮಿನಲ್ಲಿ ಕಾದು ಕುಳಿತಾಗ ಅವರು ಪ್ರಾರ್ಥನೆಯಲ್ಲೂ ಮತ್ತು ವಾಕ್ಯದಲ್ಲೂ ನಿರತರಾಗುವಾಗ ಅಪೊಸ್ತಲ ಕೃತ್ಯಗಳು 1ನೇ ಅಧ್ಯಾಯ 8ನೇ ವಚನದಲ್ಲಿ ನಾವು ನೋಡ್ತೇವೆ, ಅವರ ಮೇಲೆ ದೇವರ ಆತ್ಮನು ಇಳಿದು ಬರುವಾಗ ಅವರು ಬಲವನ್ನು ಹೊಂದಿದರು ಪ್ರಿಯರೇ. ಆ ಪರಿಶುದ್ಧಾತ್ಮನ ಬಲದಿಂದ ಅವರು ಒಳ್ಳೆ ಅಪೋಸ್ತಲರು, ಒಳ್ಳೆ ಸಾಕ್ಷಿಗಳಾಗಿ, ಒಳ್ಳೆ ಸೇವಕರಾಗಿ ಪ್ರೈಸ್ಗಳ ಕರ್ತನ ರಾಜ್ಯವನ್ನು ಈ ಲೋಕದಲ್ಲಿ ತರುವುದಕ್ಕೆ ಕಾರಣಕರ್ತರಾದರು ಪ್ರಿಯರೇ. ಆದ್ದರಿಂದ ಈ ಸಂದರ್ಭದಲ್ಲಿ ನಾವು ನೋಡುವಾಗ ನಾವು ದೇವರನ್ನೇ ನಾವು ನಮ್ಮ ಬಲವನ್ನಾಗಿ, ನಮ್ಮ ಆಶ್ರಯವನ್ನಾಗಿ, ನಮ್ಮ ಬಂಡೆಯನ್ನಾಗಿ, ನಮ್ಮ ಆಧಾರವನ್ನಾಗಿ ನಾವು ಆಶ್ರಯಿಸಿಕೊಳ್ಳುವಾಗ ಖಂಡಿತವಾಗಲೂ ನಮಗೆ ಜಯ ಹೊಂದಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ದಾವೀದನು ಪ್ರೈಸುಗಾಡ್ ನಾವು ನೋಡ್ತೇವೆ, ಫಿಲಿಷ್ಟಿಯರಿಗೂ ಮತ್ತು ಇಸ್ರಾಯೇಲರಿಗೂ ಯುದ್ಧ ನಡೆದಾಗ ಗೋಲ್ಯಾತನನ್ನು ನೋಡಿ ಇಸ್ರಾಯೇಲರು ಏನು ಮಾಡಿದರು? ಹೆದರಿ ಅಡಗಿ ಕುಳಿತುಕೊಂಡಿದ್ದರು. ಸೌಲನನ್ನು ಮೊದಲುಗೊಂಡು ಅಡಗಿ ಕುಳಿತುಕೊಂಡಿದ್ದರು. ಆದರೆ ದಾವೀದನ ಆತ್ಮಿಕ ಕಣ್ಣುಗಳು ತೆರೆದಂಥ ದಾವೀದನು ಏನು ಮಾಡಿದ? ಅಲ್ಲಿ ಯುದ್ಧವನ್ನು ಜಯಿಸುವುದನ್ನು ನೋಡಿದ, ಗೋಲ್ಯಾತನನ್ನು ಜಯಿಸುವುದನ್ನು ನಾವು ನಿಮಗೆಲ್ಲರಿಗೂ ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಇದಕ್ಕೆ ಕಾರಣ ಏನಂತ ಹೇಳಿದರೆ, ಅವನು ದೇವರ ಬಲದಲ್ಲಿ ನೆಲೆಗೊಂಡಿದ್ದನು ಪ್ರಿಯರೇ. ಅವನು ದೇವರಲ್ಲಿಯೇ ಏನು ಮಾಡ್ತಾನೆ, ದೇವರ ಬಲದಲ್ಲಿಯೇ ಆಶ್ರಯಿಸಿಕೊಂಡಿದ್ದನು. ಆದ್ದರಿಂದ ಅವತ್ತು ಏನು ಇಸ್ರಾಯೇಲರು ಫಿಲಿಷ್ಟಿಯರ ವಿರುದ್ಧವಾಗಿ, ಗೋಲ್ಯಾತನ ವಿರುದ್ಧವಾಗಿ ಅಡಗಿ ಕುಳಿತುಕೊಂಡಿದ್ರು, ಆ ಸೈನ್ಯದ ಮೇಲೆ ಬಾಲಕನಾದ ದಾವೀದನು ಗೆಲ್ಲುವುದಕ್ಕೆ ಕಾರಣ ಅವನು ಆತುಕೊಂಡಿರುವ ಸೇನಾಧೀಶ್ವರನಾದ ಯೆಹೋವನೇ ಪ್ರಿಯರೇ. ಆದ್ದರಿಂದ ಇವತ್ತು ನಮ್ಮ ಜೀವಿತದಲ್ಲಿ ಮೊದಲನೇದಾಗಿ ನಮ್ಮ ಶರೀರ ನಮಗೆ ಶತ್ರುವಾಗಿದೆ. ಮತ್ತು ಅಷ್ಟು ಮಾತ್ರವಲ್ಲ, ಪಾಪ, ಕಣ್ಣಿನಾಶೆ, ಬದುಕು ಬಾಳಿನ ಡಂಬ, ಲೋಕ ಪ್ರತಿಕ್ಷಣದಲ್ಲೂ ನಮ್ಮ ವಿರುದ್ಧವಾಗಿ ಹೋರಾಡ್ತದೆ. ಸೈತಾನ ನಮ್ಮನ್ನು ಅನೇಕ ಶೋಧನೆಗಳಲ್ಲಿ, ಇಕ್ಕಟ್ಟುಗಳಲ್ಲಿ, ಅನೇಕ ಪರಿಸ್ಥಿತಿಗಳಲ್ಲಿ ಹೋಗುವಾಗ ನಮ್ಮನ್ನು ಏನು ಮಾಡ್ತಾನೆ, ನಂಬಿಕೆಯಿಂದ ಹಿಂಜಾರಿಸುವುದಕ್ಕಾಗಿ, ಈ ಆತ್ಮಿಕ ಯುದ್ಧದಲ್ಲಿ ನಮ್ಮನ್ನು ಬೀಳುವಂತೆ ಮಾಡುವುದಕ್ಕಾಗಿ ಏನು ಮಾಡ್ತಾನೆ, ಹೋರಾಟ ಮಾಡುವವನಾಗಿರ್ತಾನೆ. ಆದ್ದರಿಂದ ನಾವೇನು ಮಾಡಬೇಕು? ನಾವು ಕ್ರಿಸ್ತನಲ್ಲಿದ್ದುಕೊಂಡು ಕ್ರಿಸ್ತನಲ್ಲಿ ಇದ್ದುಕೊಂಡು ಇವೆಲ್ಲವುಗಳ ಮೇಲೆ ಜಯವನ್ನು ಹೊಂದಬೇಕು. ನೋಡ್ರಿ, ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 13ನೇ ವಚನದ ಅಪೊಸ್ತಲನಾದ ಪೌಲ ಹೇಳ್ತಾನೆ, ನನ್ನಲ್ಲಿ ಬಲಪಡಿಸುವಾತನಲ್ಲಿ ಇದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ ಎಂಬುದಾಗಿ. ಅಂದರೆ ಕ್ರಿಸ್ತನಲ್ಲಿ, ಕ್ರಿಸ್ತನ ವಾಕ್ಯದಲ್ಲಿ, ಕ್ರಿಸ್ತನಲ್ಲಿ ಸಂಪೂರ್ಣವಾಗಿ ಮರೆಯಾಗಿರುವಾಗ ನಿಜವಾಗಲೂ ನಾವೇನಾಗ್ತೇವೆ ಅಂದರೆ ನಮ್ಮ ಒಂದು ಈ ಆತ್ಮಿಕ ಯುದ್ಧದಲ್ಲಿ ಒಂದು ಜಯದ ಜೀವಿತವನ್ನು, ಶ್ರೇಷ್ಠ ಹೋರಾಟವನ್ನು ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಅದನ್ನೇ ಅಪೊಸ್ತಲನಾದಂಥ ಪೌಲ ತಿಮೋತಿನ, ಒಳ್ಳೆಯ ಸೈನಿಕನಂತೆ ನೀ ಶ್ರಮೆಯನ್ನು ಅನುಭವಿಸು, ಶ್ರೇಷ್ಠ ಹೋರಾಟವನ್ನು ಮಾಡು ಎಂಬುದಾಗಿ ನಾವು ತಿಮೋತಿ ಪುಸ್ತಕದಲ್ಲಿ ನಾವು ನೋಡ್ತೇವೆ. ಇದು ಚಿಕ್ಕ ಸಂದೇಶ ಆಗಿರೋದ್ರಿಂದ ನಾನು ಓದಲಿಕ್ಕೆ ಹೋಗಲ್ಲ. ಆದರೆ ಇಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ, ಅವರೆಲ್ಲರೂ ಯಾಕೆ ಯುದ್ಧಗಳಲ್ಲಿ ಒಂದು ಆತ್ಮಿಕ ಹೋರಾಟದಲ್ಲಿ ಜಯಿಸಿದರು ಎಂಬುದಾಗಿ ನಾವು ನೋಡೋದಾದರೆ, ಅವರು ಕ್ರಿಸ್ತನಲ್ಲಿ ದೃಢವಾಗಿ ನೆಲೆಗೊಂಡಿದ್ದರು ಪ್ರಿಯರೇ. ಕ್ರಿಸ್ತನಲ್ಲಿ ಮತ್ತು ಕ್ರಿಸ್ತನ ವಾಕ್ಯಗಳು ಅವರಲ್ಲಿ ನೆಲೆಗೊಂಡಿದ್ದರಿಂದ ಅವರು ಏನಾದರೂ ಶ್ರೇಷ್ಠ ಹೋರಾಟವನ್ನು ಮಾಡಿದ್ರನ್ನು ನಾವು ನೋಡ್ತೀವಿ. ಅದೇ ರೀತಿಯಾಗಿ ಪ್ರಿಯರೇ, ನಾವು ಈ ಒಂದು ಆತ್ಮಿಕ ಯುದ್ಧದಲ್ಲಿ ನಾವು ಜಯ, ಕೊನೆಯವರೆಗೂ ನಾವು ಜಯ ಹೊಂದಬೇಕಾದ್ರೆ ನಾವು ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 10ನೇ ವಚನ ನೋಡುವ ಕಡೆ ಮಾತನೆಂದರೆ, ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ರಿ. ಸೈತಾನನ ತಂತ್ರೋಪಾಯಗಳನ್ನು ಎದುರಿಸಿ ನಿಲ್ಲುವುದಕ್ಕೆ ನೀವೇನು ಮಾಡಿರಿ, ಸರ್ವಾಯುಧಗಳನ್ನು ಧರಿಸಿಕೊಡ್ರಿ ಎಂಬುದಾಗಿ. ನೋಡಿ, ದೇವರ ಬಲವನ್ನು ಆಶ್ರಯಿಸಿಕೊಂಡು ದೇವರ ವಾಕ್ಯದ ಮೂಲಕವಾಗಿ ದೇವರು ಕೊಟ್ಟಿರುವಂತಹ ಸರ್ವಾಯುಧಗಳನ್ನು ಧರಿಸಿಕೊಳ್ಳುವಾಗ ನಿಜವಾಗಲೂ ನಾವು ನೀವುಗಳು ಒಂದು ಶ್ರೇಷ್ಠ ಹೋರಾಟವನ್ನು, ಒಂದು ಜಯದ ಜೀವಿತವನ್ನು, ಆ ನಿತ್ಯ ಜೀವಕ್ಕಾಗಿ ನಾವು ಏನಾಗ್ತೇವೆ, ಪಾತ್ರರಾಗಲಿಕ್ಕೆ ಸಾಧ್ಯವಾಗ್ತದೆ. ಇವತ್ತಿನ ಅನೇಕ ದಿನಗಳ ಕೆಲವರು ಅನೇಕರು ಯಾಕೆ ಮಧ್ಯದಲ್ಲಿ ಈ ಒಂದು ಆತ್ಮಿಕ ಯುದ್ಧದಲ್ಲಿ, ಪಾಪದಲ್ಲಿ, ಶೋಧನೆಯಲ್ಲಿ, ಇಕ್ಕಟ್ಟು ಬರುವಾಗ, ಕೊರತೆ ಬರುವ ಯಾಕೆ ಬಿದ್ದು ಹೋಗ್ತಾರೆ ಎಂಬುದಾಗಿ ನೋಡೋದಾದರೆ, ಆ ದೇವರ ಬಲವನ್ನು ಆಶ್ರಯಿಸಿಕೊಂಡಿರಲ್ಲ, ದೇವರ ಬಲದಲ್ಲಿ ಅವರು ನೆಲೆಗೊಂಡಿರುವುದಿಲ್ಲ. Praise God. ಆದ್ದರಿಂದ ಅವರು ಬಿದ್ದು ಹೋಗ್ತಾರೆ. ಆದ್ದರಿಂದ ನಾವು ಇವತ್ತು ಎನ್ಕರೇಜ್ ಮಾಡಿಕೊಳ್ಳೋಣ. ನಾವು ಏನು ಮಾಡೋಣ ಅಂದರೆ, ಆ ದೇವರಲ್ಲಿ, ಅಂದರೆ ದೇವರ ವಾಕ್ಯದಲ್ಲಿ, ಯಾಕಂದರೆ ವಾಕ್ಯವೇ ದೇವರಾಗಿದೆ, ವಾಕ್ಯವು ಅದು ಜೀವ ಕೊಡುವಂಥದ್ದಾಗಿದೆ, ವಾಕ್ಯವು ಕಾರ್ಯ ಸಾಧಿಸುವಂಥದ್ದಾಗಿದೆ, ವಾಕ್ಯವು ಏನಾಗಿದೆ, ನಮ್ಮನ್ನು ಅದು ಸರಿಯಾದ ದಿಕ್ಕಿನಲ್ಲಿ ಮಾರ್ಗದರ್ಶಿಸಿ ನಡೆಯುವಂಥ ಒಂದು ಏನಾಗಿದೆ, ಪ್ರೈಸ್ ಗಾಡ್, ಸಾಧನವಾಗಿದೆ, ದೇವರಾಗಿದ್ದಾರೆ ಪ್ರಿಯರೇ. ಆದ್ದರಿಂದ ಈ ವಾಕ್ಯದಲ್ಲಿ ನೆಲೆಗೊಂಡವರಾಗಿ ವಾಕ್ಯವನ್ನು ಧ್ಯಾನಿಸುತ್ತಾ, ವಾಕ್ಯವನ್ನು ಹಿಡಿದುಕೊಂಡು ಪ್ರಾರ್ಥನೆಯಲ್ಲಿ ನಾವು ಹೋಗುವಾಗ, ವಾಕ್ಯ ಪ್ರಾರ್ಥನೆ, ವಾಕ್ಯ ಪ್ರಾರ್ಥನೆ ಮಾಡುವಾಗ ಖಂಡಿತವಾಗಲೂ ನಾವು ಶ್ರೇಷ್ಠ ಹೋರಾಟವನ್ನು, ಒಂದು ನಮ್ಮ ಆತ್ಮಿಕ ಜೀವಿತದಲ್ಲಿ ಒಂದು ಜಯದ ಜೀವಿತವನ್ನು ನಾವು ಜೀವಿಸಲಿಕ್ಕೆ ಸಾಧ್ಯವಾಗ್ತದೆ. ಆ ನಿತ್ಯ ಜೀವಕ್ಕೆ ನಾವು ಬಾಧ್ಯಸ್ಥರಾಗಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯ. ಆದ್ದರಿಂದ ದೇವರು ಈ ವಾಕ್ಯಗಳ ಮೂಲಕ ದೇವರು ಧಾರಾಳವಾಗಿ ಆಶೀರ್ವದಿಸಲಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕದ ನಮ್ಮ ತಂದೆಯಾದ ದೇವರೇ, ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ವೇಳೆಯಲ್ಲಿ ಕೊಟ್ಟಂಥ ಈ ಒಂದು ಸಮಯಕ್ಕಾಗಿ, ನಿನ್ನ ವಾಕ್ಯಗಳಿಗಾಗಿ, ನಮ್ಮನ್ನು ಬಲಪಡಿಸಿದ್ದಕ್ಕಾಗಿ. ಹೌದು ದೇವರೇ, ನಮ್ಮ ಜೀವಿತದಲ್ಲಿ ದೇವರೇ, ನಮ್ಮ ಸಾಮರ್ಥ್ಯವಲ್ಲ, ನಮ್ಮ ತಲಾಂತು ಅಲ್ಲ ದೇವರೇ, ನೀವೇ ನಮ್ಮ ಬಲವಾಗಿದ್ದೀರಿ. ಯೇಸುವೇ, ನಿಮ್ಮಲ್ಲಿ ನಾವು ಇದ್ದುಕೊಂಡು ಸ್ವಾಮಿ, ಎಲ್ಲ ಕಾರ್ಯಗಳನ್ನು ಸ್ವಾಮಿ, ಎಲ್ಲ ಕಾರ್ಯಗಳನ್ನು ಮಾಡುವುದಕ್ಕೆ ಶಕ್ತರಾಗುವುದಕ್ಕೆ ಶಕ್ತರಾಗಿ ಇರುವಂತೆ ನೀವು ಸಹಾಯ ಮಾಡಿರಿ. ಈ ವಿಡಿಯೋವನ್ನು ನೋಡುತ್ತಿರುವಂಥವರು ಸ್ವಾಮಿ, ಕೆಲವೊಂದು ಬಲಹೀನತೆಗಳಲ್ಲಿ ಹಾದು ಹೋಗ್ತಿರುವುದ, ಇಕ್ಕಟ್ಟು ಕೊರತೆಗಳಲ್ಲಿ, ಶೋಧನೆಗಳಲ್ಲಿ ಹಾದು ಹೋಗ್ತಾ ಇರೋದ ದೇವರೇ, ನಿನ್ನ ವಾಕ್ಯದ ಮೂಲಕ ಸ್ವಾಮಿ, ಪ್ರಾರ್ಥನೆ ಮೂಲಕ ಗೆಲ್ಲುವುದಕ್ಕೆ ಸ್ವಾಮಿ, ನಿನ್ನ ಪರಿಶುದ್ಧಾತ್ಮ ದೇವರ ಬಲವನ್ನು ಕೊಡ್ರಿ. ಮಹಿಮೆ ನಿಮಗೆ ಸಲ್ಲಿಸ್ತೇವೆ. ಪ್ರಾರ್ಥನೆ ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್. Thank you. God bless you.